ನಾನು ಹುಡುಗಿಯವರ ಅಮ್ಮನ.
ಅಯ್ಯಯ್ಯೋ, ನೀನೇ ಇಷ್ಟು ಚೆನ್ನಾಗಿದೀಯ ಅಂದರೆ ಇನ್ನು ಹುಡುಗಿ ಎಷ್ಟು ಚೆನ್ನಾಗಿರಲ್ಲ. ಹ್ಞೂ.
ಹೌದಾ, ನಾನು ಚೆನ್ನಾಗಿದ್ದೀನಾ?
ವಾ, ಮಸ್ತು ಮಸ್ತು ಫಿಗರು.
ಲೇ ಶಿಕೊನೆ ಶಿಕೊನೆ, ಲೈ ಹಂಗೆಲ್ಲ ಮಾತಾಡ್ಕೊಡು. ಗಂಡು ಕಡೆಯವರು ಬಿಂಕಗ ಬಿಂಕ ಇರಬೇಕು. ಹ್ಞೂ.
ಹ್ಞೂ ಸರಿ, ಹುಡುಗಿನ ಕಳ್ಸ್ರಮ್ಮ, ಹುಡುಗಿನ ಕಳ್ಸ್ರಿ.
ಹ್ಞೂ, ಕರೆಸ್ತೀನಿ. ಗಂಡು ಕಡೆಯವರು ಗೊತ್ತು ಗೊತ್ತಾಗಿರ್ಬೇಕು. ಹೆಂಗೇಳು?
ಗೊತ್ತು ಗೊತ್ತು.
ಹ್ಞೂ, ಮಾತಾಡೋದ್ರಾಗಾಗಲಿ ತಿನ್ನೋದ್ರಾಗಲಾಗಲಿ ನಿಂತ್ಕೊಳ್ಳೋದ್ರಾಗಾಗಲಿ ಗೊತ್ತಾಗಿರ್ಬೇಕು. ಅಯ್ಯ, ನೀವು ಹೆಂಗಂದ್ರೆ ಹಂಗೆ ಆಡಿದ್ರೆ ಗಂಡೋರ ಮರ್ಯಾದೆ ಹೊರ್ಟೋದಷ್ಟೇ.
ಓ ಇಲ್ಲ ಇಲ್ಲ ಇಲ್ಲ, ನೋಡ ಹೆಂಗೆ ನಿಂತ್ಕೊಂಡಿದ್ದೀನಿ.
ಹಂಗೆ ಗತ್ತು ಗತ್ತು ಮಖದಾಗ ನಗಿ ಕುಡ್ದು.
ಹಿಂಗಿರ್ಲಿ ಮೂತಿ?
ಅಯ್ಯೋ, ಹಂಗೆಲ್ಲ ಇಕ್ಕಂಡ್ ಕುಡ್ದ ಇಕ್ಕಂಡ್ ಕುಡ್ದಂಗೆ ಪಾಪಗ ಅಷ್ಟಿಟ್ಟಾಗಿ ಇರಬೇಕು.
ಹಿಂಗಿರ್ಲಿನಾ?
ಇದು ಇದು ಗಂಡೋರ ಅಪ್ಪನಂದ್ರೆ ಗೊತ್ತು. ಬಾ ಬಾ, ಕೂತ್ಕೋ ಬಾ. ಕೂತ್ಕೊಳ್ಳೋದ್ರಾಗೂ ಗೊತ್ತಾಗಿರ್ಬೇಕು. ನೋಡ್ತೀನಿ ಅದು ಹೆಂಗೆ ಕೂತ್ಕೊಂತೀಯ.
ನೋಡ್ತಾ ಇರು, ಕೂತ್ಕೊಂತೀನಿ. ಹ್ಞೂ, ಹೆಂಗೆ ಪಟೇಲಪ್ಪ?
ಚಿಕ್ಕೋನಂದ್ರೆ ಸುಮ್ಮನೆನಾ? ಹ್ಞೂ.
ಯಾರಮ್ಮ ಅಲ್ಲಿ ಹುಡುಗಿನ ಬಿರಿನ್ ಕಳ್ಸಮ್ಮ.
ಬರ್ತಾರೆ ಬರ್ತಾರೆ, ಅಷ್ಟು ತಡ್ಕೋ.
ಹುಡುಗಿ ಚೆನ್ನಾಗದೆ, ನಮ್ಮ ಸಾವಿತ್ರಿ ಇದ್ದಂಗದೆ. ಹ್ಞೂ, ಬಾ ಮಲ್ಲಿ. ಏನಮ್ಮ ನಿನ್ನ ಹೆಸರು?
ಅನು.
ಅನು ಆಚಂತ್ರ. ಹ್ಞೂ, ಚೆನ್ನಾಗದ ಚೆನ್ನಾಗದ ಹೆಸರು.
ನೀವು ಕಾಫಿ ಕುಡಿತೀರಾ, ಟೀ ಕುಡಿತೀರಾ?
ಕಾಫಿ ಟೀ ಏನು ಕುಡಿಯಲ್ಲ, ಹಾಲು ಹಾಲು ಬೂಸ್ಟು ಹಾರ್ಲಿಕ್ಸು.
ಹ್ಞೂ ಸರಿ, ಕಾಫಿ ಮಾಡ್ಕೊಂಬರ್ತೀನಿ.
ಬೇಡ ಬೇಡ, ಕಾಫಿ ಮಾಡ್ಕೊಂಬರೋದೇನು ಬೇಕಾಗಿಲ್ಲ, ಕೂತ್ಕೊ ಕೂತ್ಕೊ ಅಲ್ಲಿ.
ಅಯ್ಯೋ, ಈ ಹುಡುಗಿ ಅಲ್ಲೋ, ಇನ್ನೊಂದು ಹುಡುಗಿ.
ಈ ಹುಡುಗಿ ಎಲ್ಲ ಇನ್ನೊಂದು ಹುಡುಗಿನಾ? ಎಲ್ಲ ಹುಡುಗಿ ಹೆಣ್ಣು ಹೆಣ್ಣು.
ಹಾಂ, ಬರ್ತಾಳೆ ಬರ್ತಾಳೆ.
ಕುಕ್ ಕುಕ್ ಬೇವಿನ ಕೂಗ ನಿನ್ ತಂಗಿನಾ?
ಹ್ಞೂ, ನನ್ನ ತಂಗಿ.
ಯಾವ್ದಲ್ಲಪ್ಪ ಬರ್ಲಾ ಇಲ್ಲಿ? ಏನಾ ನಿನ್ನ ಹೆಸರು? ಹಾಂ, ಏನಾ ಸಮಾಚಾರ? ಕೂತ್ಕೊಳ.
ಅಯ್ಯೋ ಚಿಕ್ಕೋನೇ, ಇದೇ ಹುಡುಗಿನ ಇದು? ಹುಡುಗಿ ಹುಡುಗಿ ಇದು.
ಹಾಂ, ಇದು ಹುಡುಗಿನಾ? ಹಾಂ.
ಹೂನಾ, ಹುಡುಗಿ ಇದು.
ಅಯ್ಯೋ, ನಮ್ಮ ಸ್ನೇಹಿ ಹಂಗೆ ಬೋರ್ಡ್ ಮಾಡ್ಕೊಂಬಿಟ್ಟವಳೆ. ಲೇ ಅಮ್ಮ, ಯಾಕೆಲ್ಲ ಬೋರ್ಡ್ ಮಾಡ್ಕೊಂಡಿದ್ಯಾ?
ಇದು step cutting, step cutting.
ಟಪ್ಪು cutting? ಟಪ್ಪು cutting ಅಂದ್ರೆ ಏನು?
Fashion fashion.
ಹಾಂ, ನೀನು ಹೋಗಿ ಅವಾಗೆ ಬಂದಿದ್ದಲ್ಲ ಆ ಹುಡುಗಿ, ಆ ಹುಡುಗಿನ ಕಳಿಸು.
ಯಾಕ?
ಗಂಡು ಕಡೆಯವ್ರು ಹೇಳ್ತಾ ಇದ್ದೀರಿ ಆ ಹುಡುಗಿನ ಕಳಿಸು ಅಂತ ಅಷ್ಟೇ. ಗಂಡವ್ರು ಹೇಳ್ದಂಗೆ ನಡಿಬೇಕು.
ಅಮ್ಮ ನೋಡಮ್ಮ, ಗಂಡೋರ್ ಅಪ್ಪನ ಹೆಂಗೆ ಮಾತಾಡ್ತಾವನೆ. ಅಯ್ಯೋ, ಅಪ್ಪನ್ಗೆ ಏನು ತಿಳಿಯಲ್ಲಂತೆ, ಅಡ್ಜಸ್ಟ್ ಮಾಡ್ಕೊ. ಹ್ಞೂ ಹೌದಾ? ಹ್ಞೂ, ಏನು ತಿಳಿಯಲ್ಲಂತೆ ಅಪ್ಪನ್ಕ, ಅಡ್ಜಸ್ಟ್ ಮಾಡ್ಕೊ. ಯಾವಳವಳು ಅನು, ಅಯ್ಯಪ್ಪನ ಕೂಗ್ತಾಳೆ ನೋಡು. ಏ ಹೋಗೆ ಹೋಗು, ಅಯ್ಯಪ್ಪನ ಕೂಡ ಏನಂತ ಕೇಳೋಗೆ, ಅದೇನು ಹೇಳ್ತಾಳೆ ಕೇಳೋಗೆ, ಹೋಗಿ ಕಳೆದು.
ಬಲ್ಲಿ ಬಲ್ಲಿ, ಕೂತ್ಕೊಳ್ಳಿ.
ಕೂತ್ಕೊಳ್ಳೆ ಅನು.
ಎಷ್ಟನೇ ಕ್ಲಾಸ್ ಓದಿದ್ಯಾ?
ನಾನು MBA ಮಾಡಿದ್ದೀನಿ.
ಎಮ್ಮಿಗೆ ಮೇಯ್ತಿದ್ಯಾ?
ಅಲ್ಲ ಅಲ್ಲ, MBA.
ಓ ಹ್ಞೂ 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 ಹ್ಞೂ, ಸರಿ ಸರಿ. ಇನ್ನೇನ?
ಏನೂ ಇಲ್ಲ.
ನಮ್ಮ ಹುಡುಗನ ಮದುವೆ ಆಗಕ್ಕೆ ಇಷ್ಟನಾ? ನಮ್ಮ ಆಶಂಕರ್ನು ಚೆನ್ನಾಗವನೆ ನೋಡಕ್ಕ, ಸಬ್ ಇನ್ಸ್ಪೆಕ್ಟ್ರ್ ಅವನು. ಹ್ಞೂ, ಮದುವೆ ಆಗಕ್ಕೆ ಇಷ್ಟನಾ?
ಹ್ಞೂ, ಇಷ್ಟ ಇಷ್ಟ. ಅಮ್ಮ, ಅದ್ಯಾಕಮ್ಮ ನಿನ್ನ ಮಗಳನ್ನ ಕಳ್ಸಿರಿ, ಹುಡುಗಿನ ಕಳ್ಸಿದ್ಯಾ?
ಅಲ್ಲ, ಹೋಗಿ ಹೋಗಿ ಬೋರ್ಡ್ ಹುಡುಗಿನ ಮದುವೆ ಮಾಡ್ತಾ ಇದ್ದೀರಲ್ಲ, ನನ್ನ ಮಗನ್ಕ ಎಷ್ಟು ಮಾತ್ರ ಇರಬೇಕು, ಬೋರ್ಡ್ ಬೋರ್ಡ್ ಬೊಬ್ಬಡ್ಕಾಯಿ ಅಂತ. ಏ ಬೇಡ ಬೇಡ, ಈ ಹುಡುಗಿ ಬೇಡ, ಈ ಹುಡುಗಿನ ಇಲ್ಲಿ.
ಲೇ ಸುಮ್ಮನೆ ಇರೋ, ಎಡವಟ್ಟಿಗೆ ಮಾಡಬೇಡ ನೀನು.
ಹೌದು ಪಟೇಲ್ಪ, ಬಾಯ್ ಮುಚ್ಕೊಂಡು ಕೂತ್ಕೋ ಪತ್ತ.
ನೀನೇನು ಓದಿದ್ಯಾ? ನಿನ್ನ ಹೆಸ್ರೇನು?
ನನ್ನ ಹೆಸರು ಪಲ್ಲವಿ.
ಆಲೂಗಡ್ಡೆ ಪಲ್ಯನಾ ಪಿಂಚ್ಕಾಯಿ ಪಲ್ಯನಾ?
ಹಾಂ, ಆಲೂಗಡ್ಡೆ ಪಲ್ಯ.
ಹ್ಞೂ, ಪಲ್ಯ ಪಲ್ಯ, ಆಲೂಗಡ್ಡೆ ಪಲ್ಯ. ನೀನೇನು ಓದಿದ್ಯಾ?
ನಾನು ಡಿಗ್ರಿ ಓದಿದ್ದೀನಿ.
ನಾ ಮುಂದಕ್ಕೆ ಓದಕ್ಕೆ ನಿಂಗೆ ರೋಗ?
ಲೇ ಸುಮ್ಮನೆ ಸಿಕ್ಕೋನೆ. ಅಯ್ಯೋ, ನಿಮ್ಮ ಅಪ್ಪನ ಒಟ್ಟಿನಾಗ ಊರೆಲ್ಲ ಅಟ್ಟಾಡ್ಸ್ಕೊಂಡು ನಾನು ಹೋಯ್ತಾನೆ ಲೇ. ಸುಮ್ಮನೆ ಇರ ನೀನು, ಬಾಯಿ ಮುಚ್ಕೊಂಡು ನೀನು ಕರ್ಕೊಂಬನ್ನಲ್ಲ, ನಾನು ಏನಂತ ತಗೊಂಡು ಹಾಕೊಬೇಕು.
ಪಟೇಲಪ್ಪ, ಬಾಯ್ ಮುಚ್ಕೊಂಡು ಕೂತ್ಕಪ್ಪ. ಗಂಡೋರು ನಾವು ಗೊತ್ತಾಗಿರ್ಬೇಕು.
ಏನು ಬೇಜಾರು ಮಾಡ್ಕೊಂಬೇಡ್ರಮ್ಮ. ಇಲ್ಲ ಇಲ್ಲ ಪಟೇಲಪ್ಪ, ಬೇಜಾರೇನಿಲ್ಲ.
ಅಡುಗೆ ಮಾಡೋಕ್ಕೆಲ್ಲ ಬರ್ತದ ಅನು?
ಹ್ಞೂ ಬರ್ತದೆ.
ಬರ್ತದೆ ಅನ್ಕೊಡ್ದು, ಬರ್ತದೆ ಮಾವ ಅಂತ ಕೂಗ್ಬೇಕು.
ಲವ್ ಅಣ್ಣ.
ಸುಮ್ಮನೆ ಇರ್ಬೇಕಮ್ಮ, ಮಾತಾಡ್ಕೊಡ್ದು. ಮಧ್ಯಾಹ್ನ ನಾನು ಮಾತಾಡ್ತಾ ಇದ್ದೀನಲ್ಲ. ಹಾಂ, ನಾನಿಲ್ಲಿ ಗಂಡೋರ ಅಪ್ಪನು ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇರಬೇಕು. ಹೇಳ, ಬರ್ತದೆ ಮಾವ ಅಂತ.
ಹ್ಞೂ ಬರ್ತದೆ ಮಾವ.
ಹಿಟ್ಟು ಸಾರು ಅನ್ನ ಒಬ್ಬಟ್ಟು ದೋಸೆ ಇಡ್ಲಿ ಎಲ್ಲ ಬರ್ತದ?
ಹ್ಞೂ ಬರ್ತದೆ ಮಾವ.
ಹಾಂ, ಹಂಗಿರ್ಬೇಕು, ಬೇಷಾಗಿರ್ಬೇಕು. ಹ್ಞೂ, ಆದಿಶಂಕರ್ನ ಕರ್ಕೊಂಬರ್ತೀನಿ ನಾನು.
ಹ್ಞೂ ಸರಿ ಮಾವ.
ಈ ಬೋರ್ಡ್ ಹುಡುಗಿಗೆ ಯಾವ್ದಾರ ಒಂದು ಗಂಡು ನೋಡ್ಬೇಕೆ ಪಾಪ. ಹಾಂ, ನಮ್ಮ ಸೇಯಿ ಇದ್ದಂಗೆ ಅವಳೆಲ್ಲ ಪಟೇಲಪ್ಪ.
ಅಯ್ಯೋ ನಿನ್ನ ಮುಂಡ ಮಸ್ತು ಹೋಗು, ನಿಮ್ಮ ಅಪ್ಪನ ಕೈಯಲ್ಲಿ ಏಟಿಗ್ರಂತೂ ತಿನ್ನಿಸ್ತೀಯಲ್ಲ ಏನಂಕಲೆ. ನಡಿಯಲ್ಲ ಹೋಗನ್ಲೆ, ಹುಡುಗಿ ನೋಡಿದ್ದಾಯ್ತಲ್ಲ.
ಏ ಹುಡುಗನಾರ ಹುಡುಗಿಯವ್ರ ಅಪ್ಪನಂಗೆ ಕಳ್ಸ ನಮಗೆ ನೋಡೋಣ.
ಇಲ್ಲ, ಅವ್ರು ಪೇಟೆಗೆ ಹೋಗೋರಣ.
ಹೌದಾ, ಸರಿ ಸರಿ, ನಾನು ಬಂದಿದ್ದೆ ಅಂತ ಹೇಳಮ್ಮ.
ಹ್ಞೂ ಹೇಳ್ತೀನಣ್ಣ.
ಏನಮ್ಮ, ಏನೇನು ಬೇಕಮ್ಮ ಒಡವೆ ನಿಂಕ?
ಹಾಂ, ಏನು ಬೇಡ.
ಏನು ಬೇಡ ಅಂತ ಮಾವ ಅಂತ ಹೇಳ್ಬೇಕಂತ ಹೇಳಿಲ್ಲ ನಾನು ಅವಾಗೇನೆ.
ಏನು ಬೇಡ ಮಾವ.
ಹ್ಞೂ ಸರಿ ಸರಿ, ನಾವು ಹೋಗಿ ಬರ್ತೀರಿ. ಹುಡುಗನ ಕರ್ಕೊಂಬರ್ತೀರಿ. ಹುಡುಗನ ಒಪ್ಪಿದ್ಮೇಲೆ ಹೆಂಗಸರೆಲ್ಲ ಬರ್ತಾರೆ. ಹುಡುಗನ ಬೆಂಗಳೂರಾಗ ಅವನೇ, ಕರ್ಕೊಂಬರ್ತೀರಿ. ನೀವೇ ಮದುವೆ ಆದರೂ ಬೆಂಗಳೂರಾಗ ಇರೋದು, ಹಳ್ಳಿಗೆ ಬರಂಗಿಲ್ಲ.
ಹ್ಞೂ ಆಯಿತು ಮಾವ.
ಹಾಂ, ನಿಂಗೆ ಯಾರು ಹೇಳಿದ್ರು? ಅಲ್ಲಿ ಕೂತಿರೋ ಹುಡುಗಿ ಕೇಳ್ತಾ ಇರೋದು.
ಹ್ಞೂ ಆಯಿತು ಮಾವ.
ಹಾಂ ಸರಿ, ಹೋಗ್ರಿ ನಾವು ಒಳಕ. ಹೆಂಗಪ್ಪ ಪಟೇಲಪ್ಪ ಗೊತ್ತು?
ಅಯ್ಯ ನಿನ್ನ ಅಕ್ಕ ಅಷ್ಟು ಬೆಂಕಿಕ್ಕ ಬಾರಲೇ, ನಿಮ್ಮ ಅಪ್ಪನ ಕೈಲಿ ನನ್ನ ಕೈ ಏಟಿಗೆ ತಿನ್ನಿಸ್ತೀಯ ಬಾರ. ಊರೆಲ್ಲ ಇಟ್ಟಾಡ್ಸ್ಕೊಂಡು ಹೊಡಿತಾನೆ ನಿಮ್ಮ ಅಪ್ಪನ, ಎಲ್ಲ ಎಡವಟ್ ಮಾಡಕ್ ಬಿಟ್ಟಲ್ಲ ನೀನು.
ಏ ಎಡವಟ್ಟು ಇಲ್ಲ ಎಂಥದ್ದಿಲ್ಲ, ನಡಿ ಹೋಗೋಣ. ಹುಡುಗಿ ನೋಡಿದ್ದಾಯ್ತು, ಮಾತಾಡ್ಸಿದ್ದಾಯ್ತು.
ಏ ಆ ಹುಡುಗಿ ಅಲ್ಲಲೇ, ಈ ಬೋರ್ಡ್ ಹುಡುಗಿ.
ಬೋರ್ಡ್ ಹುಡುಗಿ ಬೇಡ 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 ಬೇಡ. ಹ್ಞೂ, ಬೋರ್ಡ್ ಹುಡುಗಿ ಬೇಡ ಬೇಡ ನಮ್ಮ ಮನೆಗ. ಅಯ್ಯಪ್ಪ, ಬೋರ್ಡ್ಗುನ್ ಮಾಡಿಸ್ಕೊಂಡಿರಲ್ಲ ಬೋಲ್ಕಿಲ್ಲ ಅಡಿಗ್ಲು. ಹ್ಞೂ, ನಮ್ಮ ಸ್ನೇಹಿ ನೋಡಿ ಹೆಂಗಾಡ್ತಾಳೆ, ಆ ಬಡ್ಡಿ ಬಂಗಾರಮ್ಮ ನೋಡಿ ಹೆಂಗಾಡ್ತಾಳೆ. ಹಾಂ, ಬೇಡ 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 ಬೇಡ, ನಮ್ಮ ಮನೆಗೆ ಬೋರ್ಡ್ ಹುಡುಗಿ ಬೇಡ ಬೇಡ, ಉದ್ದ ಕೂದಲಿರೋ ಹುಡುಗಿನೇ ಸಾಕು.
ಅಯ್ಯೋ ಇವನು ಬಾ ಸ್ಕೂಲ ಹೋಗ್ ಬಾರಪ್ಪ ಹೋಗೋಣ.
ನಡಿ ನಡಿ ಹೋಗೋಣ.
ಹೋದ್ರೇನೆ? ಹ್ಞೂ ಹೋದ್ರಮ್ಮ. ಅಯ್ಯ ಬೇಜಾರು ಮಾಡ್ಕೊಂಬಿಡೆ ಪಲ್ವಿ, ಆ ಅಪ್ಪನ ಏನು ತಿಳಿಯಲ್ಲಂತೆ. ಹ್ಞೂ ಅದೇ ಅವತ್ತು ಹೇಳಿದ್ರಲ್ಲ ಹುಡುಗನವ್ರ ಅಪ್ಪನ ಏನು ತಿಳಿಯಲ್ಲ ಅಂತ. ಏನು ಬೇಜಾರಿಲ್ಲ ಬಿಡು. ಇವಳು ನೋಡು ಅನು ಸಿಕ್ಕಿದ್ದೆ ಚಾನ್ಸು ಅಂತ ಹ್ಞೂ ಮಾವ ಮಾವ ಅಂತ ಅವಳೆ. ಎಲ್ಲ ಅನ್ಕೊಳ್ಳಿ ಬಿಡು, ಇವಾಗ ಅಂತಾಳೆ ಮುಂದೆ ಅನ್ನಕ್ಕಾಗ್ತದಾ? ಅನ್ನಕ್ಕನ ನಾವು ಬಿಡ್ತೀರಾ? ನೀನು ನೋಡು ನೀನು ಬಾ. ಜೀವ ಪ್ರೀತಿ ಮೂಲ, ಪ್ರೀತಿ ಆಸೆ ಮೂಲ, ಆಸೆ ದುಃಖ ಮೂಲ, ದುಃಖ ಬಾಳಿ ಮೂಲ. ಯಾರೋ ಬಂದೋತಾ ಇದ್ರಲ್ಲಮ್ಮ. ಅದೇ ಅಮ್ಮ ಪಲ್ವಿನ ಮದುವೆ ಆತನಲ್ಲ ಹುಡುಗನವ್ರ ಅಪ್ಪನು. ಓ ಹೌದಾ? ಮೇವು ತಂದಮ್ಮ? ಹ್ಞೂ ತಂದಮ್ಮ. ಆ ಕಸ ಮಕ್ಳು ಹೆಂಗೆ ಬಾ, ಕಸ ಹಂಗೆ ಹಾಕ್ಬಿಟ್ಟು ಬರ್ತೀನಿ. ಬೇಜಾರು ಮಾಡ್ಕೊಂತ ಇದೆಯಮ್ಮ? ಈ ಬಿಕಾರಿ ಅಮ್ಮನ ಹೊಟ್ಟೆ ಹುಟ್ಟಿ ನಮ್ಗೆ ಯಾವ ಸುಖನೂ ಇಲ್ಲ ಅಂತ ಆ ಭಗವಂತನು ಒಂದು ಹೆಣ್ಣಂತ ಹುಟ್ಟಿಸ್ಮೇಲೆ ಒಂದು ಗಂಡಂತ ಹುಟ್ಟಿಸೇ ಹುಟ್ಟಿಸ್ತಾನೆ. ಬಂದೇ ಬರ್ತಾನೆ ನಿನ್ಗೋಸ್ಕರ. ಬಡವನಾದರೂ ಪರವಾಗಿಲ್ಲ, ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಂಡ್ರೆ ನನ್ಗೆ ಅಷ್ಟೇ ಸಾಕಮ್ಮ. ಅಮ್ಮ ಯಾಕೆ ಬೇಜಾರು ಮಾಡ್ಕೊಂತೀಯ ನೀನು? ಬೇಜಾರು ಮಾಡ್ಕೊಂಬೇಡ. ನಂಗೆ ಶ್ರೀಮಂತರೇ ಬೇಕು ಅಂತ ನಾನು ಯಾವತ್ತೂ ಕೇಳಿಲ್ಲ ನಿನ್ನ ಹತ್ರ.
ನಾನು ಮದುವೆನೂ ಆಗಲ್ಲ, ನಾನು ನಿನ್ನ ಜೊತೆಗೆ ಇರ್ತೀನಿ. ನನಗೋಸ್ಕರ ನಿನ್ನ ಜೀವನನ ಹಾಳು ಮಾಡೋಷ್ಟು ಸ್ವಾರ್ಥಿ ಅನ್ಕೊಂಡಿದ್ದೀನಮ್ಮ. ನನಗಂತೂ ಹಣೆ ಬರಲ್ಲ, ನಿಮ್ಮ ಅಪ್ಪನ ಜೊತೆಗೆ ಬದುಕೋ ಹಣೆ ಬರ. ನಿನ್ನ ಹಣೆ ಬರೋನು ನಾನೇ ಕಿತ್ಕೊಂಡ. ಬೇಡ ಬೇಡ ಬೇಡ, ನೀನೆಲ್ಲೋ ಚೆನ್ನಾಗಿದ್ರೆ ನನ್ಗೆ ಅಷ್ಟೇ ಸಾಕಮ್ಮ. ಪಲ್ಲವಿಗೆ ಮದುವೆ ಆದಮೇಲೆ ಏನೇನೋ ಮಾಡ್ತಾರೇನೋ ನೋಡೋಣ. ಯಾರೋ ಬಡವನೋ ಯಾರೋ ಆದರೂ ಪರವಾಗಿಲ್ಲ, ಒಳ್ಳೆ ಗುಣವಂತನ ಸಿಕ್ಕಿದ್ರೆ ನಮ್ಗೆ ಅಷ್ಟೇ ಸಾಕು. ಆಯಿತು ನಡಿಯಮ್ಮ, ಕೆಲಸ ಮಾಡೋಣ. ಏನ ಅಮ್ಮ ಮಗಳು ಮೀಟಿಂಗ್ ಇಕ್ಕಿದ್ದೀರಾ? ಹಾಂ, ಹಂಗೇನಿಲ್ಲ ಪಲ್ಲವಿ, ಹೋಗಿ ಕೆಲಸ ನೋಡೋಗ್ರಿ. ನಡಿಯಮ್ಮ. ಸಂಧ್ಯಾ, ಅಮ್ಮ, ಯಾಕಮ್ಮ ಏನಾಯಿತು? ಹಾಂ, ಚೆನ್ನಾಗೇ ಇದ್ದಲ್ಲ, ನನ್ನ ಜೊತೆಗೆ ಚೆನ್ನಾಗೇ ಫೋನಾಗ ಮಾತಾಡ್ದಲ್ಲ, ಏನಾಯ್ತು? ಮಲ್ಕಮ್ಮ, ಅಬಾಷನ್ ಆದರೆ ಬಾಣಂತಿಕಿನ್ನ ಹೆಚ್ಚಾಗಿ ನೀನು ರೆಸ್ಟ್ ತಗೊಬೇಕಮ್ಮ, ಮಲ್ಕೋ. ಅಮ್ಮ, ನನಗೆ ನೆಮ್ಮದಿನೇ ಇಲ್ಲಮ್ಮ, ನೆಮ್ಮದಿನೇ ಇಲ್ಲ. ನನ್ನ ಜೀವನ ಹಾಳಾಗೋಯ್ತಮ್ಮ, ನನ್ನ ಜೀವನ ಎಲ್ಲ ಹಾಳಾಗೋಯ್ತಮ್ಮ. ಯಾವಳ್ಕ ಡೈವರ್ಸ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಮದುವೆ ಆದ್ರೆ ಇವಾಗ ಅವಳನ್ನೇ ಕರ್ಕೊಂಬಂದು ಮನೆಗೆ ಇಟ್ಕೊಂಡವ್ರಮ್ಮ. ನಾನೇನಮ್ಮ ಮಾಡಲಿ, ಏನು ಮಾಡಲಿ ಹೇಳು? ನನ್ನ ಜೀವನ ನರಕ ಆಗೋಯ್ತಮ್ಮ, ನರಕ ಆಗೋಯ್ತು. ಏನೇನೋ ಆಲೋಚನೆ ಮಾಡಬೇಡ, ಸುಮ್ಮನೆ ರಮ್ಮ. ನೀನು ಹಾಸ್ಪಿಟ್ಲಿಗೆ ತೆಗಿದ್ದಾಗನೇ ನಿಮ್ಮ ಯಜಮಾನ್ಕ ಫೋನ್ ಮಾಡಿದೆ ನಾನು ಜಗಳ ಮಾಡಿದೆ. ಇಲ್ಲ ಅತ್ತೆ, ಇಂಥ ಪರಿಸ್ಥಿತಿನಾಗಿದ್ದು ಎಂಥ ಶತ್ರುನಾಗಲಿ ಅಂಥ ಪರಿಸ್ಥಿತಿನಾಗಿದ್ದಾಗ ಸಹಾಯ ಮಾಡ್ತಾರಲ್ಲ, ನಾವು ಅವ್ರು ನೆನ್ಸ್ಕೊಳಕ್ಕೆ ಹೋಗ್ತಾ ಇರಲಿಲ್ಲ, ಹಿಂಗೆ ಆಗೋಗ್ಬಿಟ್ಟೈತೆ, ಇನ್ನು ಯಾರೂ ದಿಕ್ಕಿಲ್ಲ, ಏನು ಮಾಡೋದು ಅಂತ ಆಸ್ಪತ್ರೆಗೆ ಸೇರಿಸಿದ್ದೀನಿ ಅಂತ ಹೇಳ್ದೆ ನಿಮ್ಮ ಯಜಮಾನು. ಏನೇನು ಕೆಟ್ಟ ಕೆಟ್ಟ ಆಲೋಚನೆ ಮಾಡಬೇಡ, ಸುಮ್ಮನೆ ಇರಮ್ಮ ನೀನು. ಅಳಬೇಡ, ಸುಮ್ಮನೆ ಇರು, ಮಲ್ಕಮ್ಮ. ಅಮ್ಮ, ನನಗಿಲ್ಲಿರೋಕೆ ಇಷ್ಟ ಇಲ್ಲಮ್ಮ, ಊರಿಗೆ ಕರ್ಕೊಂಡೋಗಮ್ಮ ನನ್ನನ್ನು. ಹಂಗೆಲ್ಲ ಮಾಡಬಾರ್ದು, ನೀನು ತಪ್ಪು. ಇವಾಗ ನೀನೇನಾದರೂ ಊರಿಗೆ ಬಂದರೆ ಆಮೇಲೆ ಮನ್ಸೆಲ್ಲ ಅವಳ ಕಡೆ ವಾಲ್ತದಷ್ಟೇ. ಹ್ಞೂ, ನೀನು ಇಲ್ಲೇ ಇದ್ದು ನಿನ್ನ ಗಂಡನ ನೀನು ಅದ್ಬಸ್ತಾಗಿ ಇಕ್ಕೊಬೇಕು. ನೀನು ಇಲ್ಲೇ ಇದ್ದು ನಿನ್ನ ಗಂಡನ ನೀನು ಅದ್ಬಸ್ತಾಗಿ ಇಕ್ಕೊಬೇಕಮ್ಮ. ನೀನು ಊರಿಗೆ ಬಂದಿದ್ದೀಯ ಅಂದರೆ ಮನ್ಸೆಲ್ಲ ಅವಳ ಕಡೆ ವಾಲ್ತದೆ, ಆವಾಗ ನಿನ್ನ ಕಡೆ ಗಮನ ಕಡಿಮೆ ಆಗ್ತದೆ. ನಿಂಗೇನು ಬುದ್ಧಿ ಇಲ್ಲ? ಹೋದ್ರೆ ಹೋಗ್ತಾನೆ ಬಿಡಮ್ಮ, ಮೋಸ್ಕರ್ನವನು. ಅವನ ಹತ್ರ ಎಂಥದ್ದು ನನಗೆ ಮಾತು, ನನಗೆ ಅವಶ್ಯಕತೆ ಇಲ್ಲ. ಅವನು ಹಾಳಾಗಿ ಹೋಗ್ಬಿಡ್ತಾನಮ್ಮ, ಅವನು ಹಾಳಾಗಿ ಹೋಗ್ಬಿಡ್ತಾನೆ. ಅವನು ಯಾವನ ರಾಮು ಅಂತ ಅವನಮ್ಮ, ಅವನಮ್ಮ ಇಷ್ಟು ಮಾಡಿದ್ದು, ಅವನು ಇಷ್ಟು ಮಾಡಿದ್ದು.
ಅತ್ತೆ ಯಾವಾಗ ಬಂದ್ರತ್ತೆ?
ಇವಾಗ ಬಂದಿದ್ದೀನಪ್ಪ.
ಏ ಸಂಧ್ಯಾ, ಯಾಕೆ ಅಳ್ತಾ ಇರೋದು? ಹಾಂ, ಯಾಕೆ ಅಳ್ತಾ ಇರೋದು? ಯಾಕೆ, ಏನೈತೆ, ಯಾಕೆ ಅಳ್ತಾ ಇದೆಯಾ?
ಎಲ್ಲಪ್ಪ ನಿಮ್ಮಮ್ಮನು?
ಅಮ್ಮನು ಸವಿತಾ ಅಲ್ಲವಳ, ಅಲ್ಲಿ ನಮ್ಮ ದೊಡ್ಡಮ್ಮನವ್ರ ಮನೆ ಹತ್ರ ಅಲ್ಲಿಗೆ ಹೋಗಿರ್ಬೇಕು.
ಹೋಗ್ಲಿ ಬಿಡು, ನಿಮ್ಮಮ್ಮನು ಅವಳಿಗೆ ಚಾಕ್ರಿ ಮಾಡ್ಕೊಂಡು ಬಿದ್ದಿರ್ಲಿ, ಇಲ್ಲಿಗೇನು ಬರೋದು ಬೇಕಾಗಿಲ್ಲ. ನಾನು ಇಲ್ಲಿರೋದು ಇಲ್ಲ, ನಮ್ಮ ಅಮ್ಮನ ಜೊತೆಗೆ ಊರಿಗೆ ಹೋಗ್ತೀನಿ ನಾನು.
ಕರ್ಕೊಂಡು ಹೋಗುತ್ತೆ ಹೋಗ್ಲಿ, 2 ದಿವಸ ರೆಸ್ಟನ್ನ ತಕೊಂತಾಳೆ. ಇಲ್ಲಿದ್ರೆ ಏನೋ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ, ಕರ್ಕೊಂಡು ಹೋಗುತ್ತೆ.
ಯಾಕ ನಾನು ಊರಿಗೆ ಹೋಗ್ಬಿಟ್ರೆ ಅವಳ ಜೊತೆಗೆ ಚಕ್ಕಂದ ಆಡಕ್ಕಲ್ಲ ನೀನು? ಚಕ್ಕಂದ ಆಡಕ್ಕೆ ನಾನಿದ್ರೆ ಇಲ್ಲ ಅಡ್ಡ. ಪಾಪ ಬಂದವಳಲ್ಲ ಮೊದಲೇ ಅಂತಿ, ಅವಳ ಮೇಲೆ ಪ್ರೀತಿ ಜಾಸ್ತಿ ಅಲ್ಲ ನಿಂಕ. ನಾನಿಲ್ಲ ಅಂತಂದ್ರೆ ಅವಳ ಜೊತೆಗೆ ಚೆನ್ನಾಗಿ ಚಕ್ಕಂದ ಆಡ್ಬೋದು ಅಂತ ನೀನು ಯೋಚನೆ ಅಲ್ಲ?
ಏಯ್, ಬಾಯಿಗೆ ಬಂದಂಗೆ ಏನೇನೋ ಮಾತಾಡಬೇಡ ನೀನು. ಏನು ಹಂಗೆ ಮಾತಾಡ್ತಾ ಇದೀಯಾ? ಅವಳು ಕ್ಯಾನ್ಸರ್ ಪೇಷಂಟು, ಇವಾಗ ಆಪ್ರೇಷನ್ ಮಾಡಿಸ್ಕೊಂಬಂದವಳೆ.
ಯಾವ ಕಾಯಿಲೆ ಪೇಷಂಟ್ ಆದ್ರೆ ಏನಂತೆ, ನಿಮ್ಮ ಹತ್ರ ಎಲ್ಲ ದಂಡಿಯಾಗಿ ದುಡ್ಡದಲ್ಲ. ನಿನ್ನ ಹತ್ರ ಇಲ್ಲ ಅಂದ್ರೆ ನಿಮ್ಮ ಅಪ್ಪನ ಹತ್ರ ಐತಲ್ಲ ದುಡ್ಡು, ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡೋಗಿ ಮೇಲ್ ಮಾಡಿಸ್ತಾನೆ. ಹ್ಞೂ, ಈ ದೇಶದಾಗ ಆಗಿಲ್ಲ ಅಂದ್ರೆ ಇನ್ನೊಂದು ದೇಶಕ್ಕೆ ಕರ್ಕೊಂಡೋಗ್ತಾನೆ.
ಏನಕ್ಕೆ ಅಷ್ಟು ಮಾತ್ರ ನೀನು ನನ್ನ ಮದುವೆ ಆಗಬೇಕಾಗಿತ್ತು?
ನೋಡು ಸಂಧ್ಯಾ, ನಾನು ಹೇಳ್ತಾನೆ ಇದ್ದೀನಿ, ನಮಗೆ ಅವಳಿಗೆ ಹುಷಾರಿಲ್ಲದೆ ಇರೋದು ನಮಗೆ ಗೊತ್ತಿಲ್ಲ, ನಿನಗೆಲ್ಲ ಗೊತ್ತಿರೋ ವಿಷಯನೇ. ರಾಮು ಯಾರೋ ಮುಖಾಂತರ ತಿಳ್ಕೊಂಡು ಹೋಗಿ ಕರ್ಕೊಂಬಂದು ಆಸ್ಪತ್ರೆಗೆ ಸೇರ್ಸವನೆ. ಹೆಂಗೋ ಇವಾಗ ಹುಷಾರಾಗಿ ಅವಳಲ್ಲ ಬಿಡು, ಅವಳ ಪಾಡ್ಕ ಅವಳವಳೆ, ನಮ್ಮ ಪಾಡಕ್ಕೆ ನಾವಿರೋಣ. ಅವಳ ಸುದ್ದಿ ನಿಂಗ್ಯಾಕ?
ನೋಡಪ್ಪ ಶಿವ, ನೀನು ಅಲ್ಲಿ ಹೋಗೋದು ಅವಳು ಮಾತಾಡ್ಸೋದು ಎಲ್ಲ ಮಾಡಬೇಡಪ್ಪ. ಇವಾಗಲೇ ಅವಳಿಗೆ ಹುಷಾರಿಲ್ಲ, ತಿರ್ಗಿ ಏನು ಹೆಚ್ಚು ಕಡಿಮೆ ಆದಾತು.
ಅತ್ತೆ, ಅವಳು ನೋಡ್ಕೊಳಕ ಯಾರೂ ಇಲ್ಲ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಅಲ್ಲಿ ಇಟ್ಟಿದ್ದತ್ತೆ. ನಾನು ಹೋಗಲ್ಲ ಅತ್ತೆ, ಹೋಗೋದು ಇಲ್ಲ, ಅವಳ ಜೊತೆಗೆ ಮಾತಾಡೋದು ಇಲ್ಲ. ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಡೈವರ್ಸ್ ಕೊಟ್ಮೇಲೆ ಅವ್ರ ಹತ್ರ ನನಗೇನತ್ತೆ ಕೆಲಸ? ಇವಳು ಅರ್ಥ ಮಾಡ್ಕೊಂತ ಇಲ್ಲ ಅಷ್ಟೇ.
ನೋಡಪ್ಪ, ನೀನು ಹೋಗೋದು ಅವಳ ಮನ್ಸಿಗೆ ಬೇಜಾರು ಮಾಡ್ಕೊಳೋದು ಅದೆಲ್ಲ ಚೆನ್ನಾಗಿರಲ್ಲಪ್ಪ. ಇವಾಗಲೇ ಅವಳ ಪರಿಸ್ಥಿತಿ ಸರಿ ಇಲ್ಲ.
ಹೇಳಿದ್ರು ಡಾಕ್ಟ್ರು ಹುಷಾರಾಗಿ ನೋಡ್ಕೊಳ್ರಿ ಅಂತ. ನಾನು ಹೋಗಲ್ಲ ಸಂಧ್ಯಾ, ಸುಮ್ಮನೆ ಇರು ಸಂಧ್ಯಾ ನೀನು. ಹಾಂ.
ನೋಡ್ತೀನಿ, ಯಾರಾದರೂ ಹೇಳ್ಬೇಕು ನೀನು ಹೋದೆ ಬಂದೆ ಅಂತ, ಆವಾಗಿರೋದು ನಿನ್ನ ಗ್ರಾಚಾರ.
ಹೋಗಲ್ಲ, ಸುಮ್ಮನೆ ಇರು, ಏನು ಟೆನ್ಷನ್ ಮಾಡ್ಕೊಂಬೇಡ, ಆರಾಮಾಗಿ ಮಲ್ಕ ನೀನು. ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ.
ನಮ್ಮಮ್ಮನ ಅದೆಲ್ಲ ಹೋಗ್ಬಿಡ್ತಾಳೆ, ಇರೋದೇ ಇಲ್ಲ ಮನೆಗೆ. ಅಮ್ಮ ಮಾವ್, ಅಮ್ಮ ಅಮ್ಮ ಮಾವ್, ಇದ್ಯಾಕೆ ಇವಳು ಹಿಂಗೆ ಬಿದ್ದೋಗಳೆ? ಲೇ ಕಾರುಣ್ಯ, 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 ಲೇ ಲೇ ಕಾರುಣ್ಯ, ಮಾ ವಾ ಅತ್ತೆ ಬಿರಿ ಬಾಯ್ಲಿ ಬಾಯ್ಲಿ ಬಾಯ್ಲಿ.
ಯಾಕೆ ಏನಾತೆ?
ನಿನ್ನ ಮಗಳು ಬಿದ್ದೋಗಳು ನೋಡಮ್ಮ.
ಅಯ್ಯೋ, ನನ್ನ ಮಗನ್ ಏನೇ ಮಾತೆ ನೀನು? ಏನೇ ಮಾತೆ? ತಡುನ್ಯ, ತಡುನ್ಯ, ಅಯ್ಯೋ, ಯಾಕೆ ಏನೇ ಮಾತೆ ನನ್ನ ಮಗಂತ?
ಏ, ನಾನೇನು ಮಾಡಿಲ್ಲ ತಾಯಿ ನಮ್ಮಮ್ಮ, ನಾನು ಈಚೆಗೆ ಬರೋಷ್ಟ್ರಲ್ಲಿ ಬಿದ್ದೋಗಿದ್ಲು ನಿನ್ನ ಮಗಳು.
ತಡುನ್ಯ, ತಡುನ್ಯ.
ಓಂ ಬ್ರೀಂ ಆವಾಹಯಾಮಿ ಆವಾಹಯಾಮಿ ಮಹಾಕಾಳಿ ಭದ್ರಕಾಳಿ, ನಿನಗೆ ಎರಡು ಬಲಿ, ಎರಡು ಬಲಿ. ಮಹಾಕಾಳಿ, ಎರಡು ಬಲಿ ಸ್ವೀಕರಿಸ್ತಲ್ಲಮ್ಮ, ನನ್ನ ಆಸೆ ನೆರವೇರ್ಸಮ್ಮ ಮಹಾಕಾಳಿ ಭದ್ರಕಾಳಿ.
ತಡುನ್ಯ.
ಅತ್ತೆ, ಆಗಾಗ ಯಮನ್ ತಿರ್ಗಾ ಬಂದವಳು ನೋಡಿ, ಕೆಂಪು ಸೀರೆ ಉಟ್ಕೊಂಡು.
ಯಾವಳ ಎಲ್ಲನ ಗೊತ್ತಿಲ್ಲ, ಹೋಗಿ ನನ್ನ ಮಗನ್ ಏನಾಯ್ತು ಏನೋ?
ಮುಂದುವರಿಯುವುದು.